ಯದುಗಿರಿ ಯತಿರಾಜ ಮಠ ಹಾಗೂ ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದಿಂದ ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವ ಏರ್ಪಡಿಸಿದ್ದು, ರಾಜ್ಯದ ಎಲ್ಲ ಜಿಲ್ಲೆಗಳಿಂದ 2 ಲಕ್ಷಕ್ಕೂ ಹೆಚ್ಚು ಮಂದಿ ಶ್ರೀ ವೈಷ್ಣವ ಬಾಂಧವರು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಟ್ಟಿಗೆ ಸೇರಿದ್ದರು. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, ಸಚಿವ ದಿನೇಶ್ ಗುಂಡೂರಾವ್ ಸೇರಿದಂತೆ ಯದುಗಿರಿ ಯತಿರಾಜ ಮಠದ ಶ್ರೀ ರಾಮಾನುಜ ಜಿಯರ್ ಸ್ವಾಮೀಜಿ ಹಾಗೂ ಶ್ರೀ ವೈಷ್ಣವ ಸಮಾಜಕ್ಕೆ ಸೇರಿದ ಇತರ ಮಠದ ಮಠಾಧೀಶರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅಣ್ಣ, ಅಣ್ಣ, ಬನ್ನಿ.
ಹೊರಗಿನವ್ರಿಗೂ ಕೂಡ ಆ ದೇವರಲ್ಲಿ ನಂಬಿಕೆ ಬರಬೇಕು. ಎಲ್ಲ ಜಾತಿ ಧರ್ಮಕ್ಕೂ ಕೂಡ ಆ ಭಕ್ತಿಯಲ್ಲಿ ಭೇದ ಭಾವನೆ ಇರಬಾರ್ದು ಅನ್ನೋದು ಆ ಇತಿಹಾಸ ಪುಟದಲ್ಲೇ ಅವರು ಮಾಡಿದಂಥ ಇತಿಹಾಸ ಚರಿತ್ರೆನ ನಾವು ಯಾರು ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಭಕ್ತಿಯನ್ನ ನಾಶ ಮಾಡಲಿಕ್ಕೆ ಯಾರಿಗೇನೂ ಸಾಧ್ಯ ಇಲ್ಲ ಅಂತ ಕೇಳಿ ಆವತ್ತಿನ
ಸ್ವಾಮಿಗಳು ಆನಂದಾಶ್ರಮ ಮೇಲುಕೋಟೆಯ ಪರವಾಗಿ ನಮಸ್ಕಾರ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕಾರ್ಯಕ್ರಮದಲ್ಲಿ ಮತ್ತೊಬ್ಬರು ಸ್ವಾಮಿಗಳು ಅತ್ಯಂತ ಶ್ರೇಷ್ಠ ಪರಂಪರೆಯುಳ್ಳಂತಹ ಶ್ರೀಪೆರಂಬೂರು ಮಠத்திನ ಹಿರಿಯ ಆಚಾರ್ಯರಾದ ಶ್ರೀ ಶ್ರೀ ಅಪ್ಪನ ಉಲಹ.